ಬಳ್ಳಾರಿ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯಲ್ಲಿ ವೃದ್ಧರು ಮತ್ತು ವಿಶೇಷ ಚೇತನರ ಮತದಾನ ಪ್ರಕ್ರಿಯೆ ಇಂದು ಆರಂಭಗೊಂಡಿದ್ದು, ನಾಳೆಯವರೆಗೆ ಪ್ರಕ್ರಿಯೆ ನಡೆಯಲಿದೆ. ಮತಗಟ್ಟೆಗಳಿಗೆ ಧಾವಿಸಲು ಸಾಧ್ಯವಾಗದ 85 ವರ್ಷ ಮೇಲ್ಪಟ್ಟ ವೃದ್ಧರು ಮತ್ತು ವಿಶೇಷ ಚೇತನರಿಗೆ ಮನೆಯಲ್ಲಿಯೇ ಮತದಾನ ಮಾಡುವ ವ್ಯವಸ್ಥೆಯನ್ನು ಚುನಾವಣಾ ಆಯೋಗ ಕಲ್ಪಿಸಿದೆ. ಇಂದು ಬೆಳಗ್ಗೆ ಚುನಾವಣಾ ಸಿಬ್ಬಂದಿ ಮತಪತ್ರ, ಮತಪೆಟ್ಟಿಗೆ, ಶಾಯಿ ಸೇರಿದಂತೆ ಮತದಾನಕ್ಕೆ ಅಗತ್ಯವಾದ ಸಾಮಗ್ರಿಗಳೊಂದಿಗೆ ಮತದಾರರ ಮನೆ ಬಾಗಿಲಿಗೆ ತೆರಳಿ ಮತದಾನ ಪ್ರಕ್ರಿಯೆ ನಡೆಸುತ್ತಿದ್ದಾರೆ.
ನಮಗೆ
ದೂರದರ್ಶನದೊಂದಿಗೆ ವಿಶೇಷ ಚೇತನರಾದ ಭೇರುಲಾಲ್ ಜೈನ್ ಮತಗಟ್ಟೆಗೆ ತೆರಳಿ ತಮ್ಮ ಹಕ್ಕನ್ನು ಚಲಾಯಿಸಲು ಸಾಧ್ಯವಾಗುತ್ತಿರಲಿಲ್ಲ. ಚುನಾವಣಾ ಆಯೋಗ ಮನೆಯಲ್ಲಿಯೇ ಮತದಾನ ಮಾಡುವ ವ್ಯವಸ್ಥೆ ತಂದಿರುವುದು ಖುಷಿ ತಂದಿದೆ ಎಂದರು.
ಅದಕ್ಕೆ ಎಲ್ಲ ಜನರಿಗೆ ನಾನು ವಿನಂತಿಸುತ್ತೇನೆ, ಎಲ್ಲರೂ ದಯವಿಟ್ಟು ಬೂತ್ಗೆ ಹೋಗಿ ವೋಟ್ ಹಾಕಿ ನಮ್ಮ ದೇಶವನ್ನು ಉಳಿಸಬೇಕು.
2024.
ಮತ್ತೋರ್ವ ಮತದಾರ ದೇವೇಂದ್ರಪ್ಪ ಮನೆಗೆ ಬಂದು ತಮ್ಮ ಮತ ಪಡೆದಿದ್ದಕ್ಕೆ ಸಂತೋಷವಾಗಿದೆ. ಈ ಸೌಲಭ್ಯ ಕಲ್ಪಿಸಿದ್ದಕ್ಕೆ ಧನ್ಯವಾದಗಳನ್ನು ಅರ್ಪಿಸಿದರು.
ಬಹಳ ಸಂತೋಷ ಆಯಿತು. ಯಾಕಂದರೆ ಅವರಿಗೆ ವಯಸ್ಸಾಗಿದ ಮೇಲೆ ಹೊರಗಡೆ ನಿಂತ್ಕೊಂಡು, ಕ್ಯೂ ಲೈನಲ್ಲಿ ನಿಂತ್ಕೊಂಡು ಹಾಕ್ಸ್ಕೊಂಡು ಭಾಳ ತೊಂದರೆ ಆಗುತ್ತೆ ಅಂತೇಳಿ ಗೌರ್ಮೆಂಟ್ ಅವರು ನಮಗೆ ಸೌಲಭ್ಯ ಮಾಡಿ ಅನುಕೂಲ ಮಾಡಿದ್ದು ನಮಗೆ ಭಾಳ ಸಂತೋಷ ಆಯಿತು.
ಮತದಾರರಾದ ಕುಮುದ ತಮ್ಮ ಮನೆಯಲ್ಲಿಯೇ ಮತದಾನ ಮಾಡುವ ವ್ಯವಸ್ಥೆ ಕಲ್ಪಿಸಿರುವುದಕ್ಕೆ ಚುನಾವಣಾ ಆಯೋಗವನ್ನು ಅಭಿನಂದಿಸುವುದಾಗಿ ಹೇಳಿದರು.
ಹಂಗೆ ನಡ್ಕೊಂಡು ಕರ್ಕೊಂಡು ಹೋಗ್ತೀವಿ. ಈಗ ನೀವೇ ಮನೆಗೆ ಬಂದು ಎಲ್ಲ ಮಾಡ್ಕೊಂಡು ಹೋಗಿರಿ, ಬಹಳ ಒಳ್ಳೇದಾಗಿದೆ. ಇವಾಗ ಅನುಕೂಲ ಆಗಿದೆ ಇವಾಗ.
ಚುನಾವಣಾಧಿಕಾರಿ ಖಲೀಲ್ ಸಾಬ್ 2419 ಮಂದಿ 85 ವರ್ಷ ಮೇಲ್ಪಟ್ಟವರು ಮತ್ತು 1540 ಮಂದಿ ವಿಶೇಷ ಚೇತನರು ಮತದಾರರಿದ್ದಾರೆ. ಈ ಪೈಕಿ 78 ಮಂದಿ ಮನೆಯಲ್ಲಿಯೇ ಮತ ಚಲಾಯಿಸಲು ಬಯಸಿದ್ದು, ನಾಲ್ಕು ತಂಡಗಳ ಚುನಾವಣಾ ಸಿಬ್ಬಂದಿ ಇಂದು ಮತ್ತು ನಾಳೆ ಮನೆಗಳಿಗೆ ತೆರಳಿ ಮತದಾನ ಪ್ರಕ್ರಿಯೆ ಪೂರ್ಣಗೊಳಿಸಲಿದ್ದಾರೆ ಎಂದು ಮಾಹಿತಿ ನೀಡಿದರು.
ಮನೆಯಲ್ಲೇ ಅವರು ಮತದಾನ ಮಾಡ್ತಾರೆ. ನಾಲ್ಕು ತಂಡಗಳನ್ನ ರಚನೆ ಮಾಡಿದ್ವಿ. ನಾಲ್ಕು ತಂಡಗಳಿಂದ ಸಿಟಿನಲ್ಲಿ ಇವತ್ತು ಎಲ್ಲ ಕಡೆ ಹೋಮ್ ವೋಟಿಂಗನ್ನು ಮಾಡ್ತೀವಿ.